ಇದು ಸಿದ್ದಾಪುರದ ಬೀರ್ಗುಂಡಿ ಭೂತಪ್ಪನ ದೇವಸ್ಥಾನ. ಸಿದ್ದಾಪುರದ ಬೀರ್ಗುಂಡಿ ಭೂತಪ್ಪ ಅಂತಂದರೆ ಭಾಳ ಪವರ್ಫುಲ್ ದೇವರು ಅನ್ನುವಂಥದ್ದು ಒಂದು ಕಲ್ಪನೆ ಈ ಭಾಗದ, ವಿಶೇಷವಾಗಿ ಇಲ್ಲಿ ಸ್ಥಳೀಯರಲ್ಲಿದೆ. ಅದು ಯಾಕೆ ಅಂತಂದರೆ, ಭಾಳ ವರ್ಷಗಳ ಹಿಂದೆ ಈ ಭೂತಪ್ಪ ಈಗಿನ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ತಹಸೀಲ್ದಾರ್ ಆಫೀಸು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇತ್ತಂತೆ. ಆಗ ಬ್ರಿಟಿಷರ ಕಾಲದಲ್ಲೇ ಅದು. ಪೊಲೀಸ್ ಸ್ಟೇಷನ್ ಮತ್ತು ತಹಸೀಲ್ದಾರ್ ಕಚೇರಿಯನ್ನು ಅಲ್ಲಿ ಮಾಡಬೇಕಾಗಿ ಬಂದಾಗ ಯಾರೋ ಒಬ್ಬರು ಹೇಳ್ತಾರೆ, ಪುರೋಹಿತರು, ಪೂಜಾರಿಗಳು ಯಾರೋ ಅಂಥವ್ರು ಹೇಳ್ತಾರೆ, ನೀವು ಈ ದೇವರನ್ನು ಶಿಫ್ಟ್ ಮಾಡಬೇಕಿದ್ರೆ ನೀವು ಶಿಫ್ಟ್ ಮಾಡಿ, ಏನು ಧಾರ್ಮಿಕ ಕಾರ್ಯಕ್ರಮ ಮಾಡಿಕೊಂಡು ಕಡೆಗೆ ನೀವು ಇದನ್ನು ಮಾಡ್ಬೋದು, ಆಫೀಸ್ ಮಾಡ್ಬೋದು ಅಂತ. ಸೊ ಅಲ್ಲಿ ತಹಸೀಲ್ದಾರ್ ಆಫೀಸು ಮತ್ತು ಇದು CPI ಅಂದರೆ ಪೊಲೀಸ್ ಸ್ಟೇಷನ್ಗಳೆಲ್ಲ ನಿರ್ಮಾಣ ಆಗ್ತದೆ. ಅಲ್ಲಿಂದ ಇಲ್ಲಿಗೆ ದೇವರನ್ನು ಶಿಫ್ಟ್ ಮಾಡ್ತಾರೆ. ಮತ್ತು ಅವರು ಶಿಫ್ಟ್ ಮಾಡೋ ಟೈಮಲ್ಲಿ ಹೇಳ್ತಾರೆ, ಅದು ಭಾಳ ಪವರ್ಫುಲ್ ದೇವರು, ನೀವು ಅದಕ್ಕೆ ನಡ್ಕೋಬೇಕು ಅಂತ. ಸೊ ಸರ್ಕಾರಿ ವ್ಯವಸ್ಥೆ ಬಂದ ಮೇಲೆ ಅದನ್ನು ನಡ್ಕೊಳ್ಳಿಕ್ಕಾಗಲ್ಲ. ಸೊ ಅವರಿಗೇನೋ ಸಣ್ಣ ಸಣ್ಣ ಪುಟ್ಟ ತೊಂದರೆಗಳು ಆಯಿತು ಅಂತ ಸುದ್ದಿ ಆಗಿನ ಕಾಲದಲ್ಲಿ ಆ ಥರ ಆಯ್ತಂತೆ. ಆಮೇಲೆ ಮತ್ತೆ ಪುರೋಹಿತರು ಹೇಳ್ತಾರೆ, ನೀವು ಆ ದೇವರಿಗೆ ಸರಿಯಾಗಿ ನೋಡ್ಕೋಬೇಕು. ಸೊ ಆವತ್ತಿಂದ ಪೊಲೀಸ್ ಸ್ಟೇಷನ್ನಿನ ನೇತೃತ್ವದಲ್ಲಿ ಪ್ರತಿ ವರ್ಷ ಒಂದು ಜಾತ್ರೆ ನಡೀತದೆ. ಎಸ್ಪೆಷಲಿ ಅದು ಜನವರಿದಲ್ಲಿ ಮಾಡ್ತಾರೆ, ಡಿಸೆಂಬರ್ ಮತ್ತು ಜನವರಿ ಟೈಮ್ದಲ್ಲಿ ಮಾಡ್ತಾರೆ. ಅಂಥ ಜಾತ್ರೆಯನ್ನು ಮಾಡಿಕೊಂಡು ಈ ದೇವರ ಬಗ್ಗೆ ಪೊಲೀಸ್ ಸ್ಟೇಷನ್ನು ಮತ್ತು ಅಲ್ಲಿರುವಂಥ ಸಿಬ್ಬಂದಿಗಳು, ತಹಸೀಲ್ದಾರ್ ಆಫೀಸ್ನವರು ಮತ್ತು ಸ್ಥಳೀಯರು ಎಲ್ಲರೂ ಸೇರಿ ಈ ಭೂತಪ್ಪನನ್ನು ಜಾತ್ರೆ ಮಾಡುವ ಮೂಲಕ, ಪೂಜೆ ಮಾಡುವ ಮೂಲಕ, ಆರಾಧನೆ ಮಾಡುವ ಮೂಲಕ ಇಲ್ಲಿಂದಲೇ ಪೂಜೆಗಳನ್ನೆಲ್ಲ ಮಾಡ್ಕೊಂಡು ನಡ್ಕೊಳ್ತಾರೆ. ನಮ್ಮ ಭಾಷೆಯಲ್ಲಿ ಹೇಳೋದಿದ್ರೆ ಈ ಭೂತಪ್ಪನಿಗೆ ಎಲ್ಲ ನೌಕರರು ಮತ್ತು ಸ್ಥಳೀಯರೆಲ್ಲರೂ ನಡ್ಕೊಳ್ತಾರೆ. ಸೊ ಆಮೇಲೆ ಈ ತೊಂದರೆಗಳೆಲ್ಲ ಕಡಿಮೆ ಆಯಿತು. ತಹಸೀಲ್ದಾರ್ ಆಫೀಸು ಮತ್ತು ಪೊಲೀಸ್ ಸ್ಟೇಷನ್ನಿನ ಸಿಬ್ಬಂದಿಗಳಿಗೆ ಆಗ್ತಾ ಇರುವಂಥ ತೊಂದರೆ ಕಡಿಮೆ ಆಯಿತು ಅನ್ನೋದು ಒಂದು. ಎರಡನೇದು, ಯಾವುದಾದ್ರೂ ಒಂದು ಪ್ರಕರಣ, ಕಳ್ಳತನದ್ದು ಅಥವಾ ಬೇರೆ ಏನೋ ಕೊಲೆ ಗಿಲೆ ಪ್ರಕರಣದ ಸಂದರ್ಭದಲ್ಲಿ ಟ್ರೇಸ್ ಆಗೋದಿಲ್ಲ. ಆಗ ಪೊಲೀಸರು ಇಲ್ಲಿ ಹರಕೆ ಮಾಡ್ಕೊಳ್ತಾರೆ, ಕೈ ಮುಗಿದ್ಕೊಂಡು, ಭೂತಪ್ಪ ನಮಗೆ ಬೇಗ ಕಳ್ಳನನ್ನು ಅಥವಾ ಕೊಲೆಗಾರನನ್ನು ಹಿಡಿಲಿಕ್ಕೆ ಮಾಡು, ಅಥವಾ ಅವ ಸಿಗೋ ಹಂಗೆ ಮಾಡು ಅಂತ ಬೇಡ್ಕೊಳ್ತಾರೆ. ಸೊ ಇಲ್ಲಿ ಬೇಡ್ಕೊಂಡ ಮೇಲೆ ಎಷ್ಟೋ ಕೇಸ್ಗಳು ಟ್ರೇಸ್ ಆಯಿತು, ಕೊಲೆಗಾರರು ಸಿಕ್ಕರು, ಕಳ್ಳತನ ಮಾಡಿದವರು ಸಿಕ್ಕರು, ಹೀಗೆಲ್ಲ ಅವ್ರದ್ದೊಂದು ನಂಬಿಕೆ ಇದೆ. ಸೊ ಇದ್ರ ಆಧಾರದಲ್ಲಿ ನನಗನ್ಸೋಂಗೆ ಬೇರೆ ಎಲ್ಲೋ ಕರ್ನಾಟಕದಲ್ಲಿ ಇನ್ನೊಂದೆಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ನೇತೃತ್ವದಲ್ಲಿ ಜಾತ್ರೆ ನಡೀತು ಅಂತ ನಾನು ಕೇಳಿರೋದು. ಬಟ್ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಸರೌಂಡಿಂಗಲ್ಲಿ ಬೇರೆ ಯಾವ ಜಿಲ್ಲೆಯಲ್ಲೂ ಈ ಥರ ಅಥವಾ ಯಾವುದೇ ತಾಲೂಕಿನಲ್ಲೂ ಈ ಥರ ಪೊಲೀಸ್ ಸಿಬ್ಬಂದಿಗಳು, ಆಮೇಲೆ ಇವರು ತಹಸೀಲ್ದಾರ್ ಆಫೀಸ್ನವರು, ಅಂದರೆ ಸರ್ಕಾರಿ ನೌಕರರು ಮತ್ತು ಸ್ಥಳೀಯರು ಎಲ್ಲರೂ ಸೇರಿಕೊಂಡು ಕಡ್ಡಾಯವಾಗಿ ಜಾತ್ರೆ ಮಾಡುವಂಥ ವ್ಯವಸ್ಥೆ ಬಹುಶಃ ನಮ್ಗೆ ಗೊತ್ತಿದ್ದಂಗೆ ಇಲ್ಲ ಇಲ್ಲಿ ಸರೌಂಡಿಂಗ್ನಲ್ಲಿ. ಎಲ್ಲೋ ಒಂದು ಕಡೆ ಇದೆ ಅಂತ ನಾನು ಕೇಳಿದ್ದೀನಿ ಅಷ್ಟೇ.